ನಾವು ಯಾವಾಗ್ಲೂ ಎಂಥ ಸಮಯನ ನೋಡಿದೀವಿ ಅಂದ್ರೆ, ಎಷ್ಟೋ ಸಲ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬಂದಿವೆ. ಎಲ್ಲರ ಜೀವನದಲ್ಲೂ ಸಮಸ್ಯೆಗಳು ಬರುತ್ತವೆ. ನಾವದಕ್ಕೆ ಪರಿಹಾರ ಕಂಡುಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಕೆಲವು ಸಲ ಪರಿಹಾರ ಸಿಗುತ್ತೆ. ಆದ್ರೆ ಎಷ್ಟೋ ಸಲ ನಾವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸಮಸ್ಯೆಗೆ ಪರಿಹಾರ ಸಿಗೋದೇ ಇಲ್ಲ. ಹಾಗಾದಾಗ ಕೆಲವು ಸಲ ಮನುಷ್ಯ ತುಂಬಾ ವಿಚಲಿತನಾಗಿ ಹೋಗ್ತಾನೆ. ತನ್ನ ಬಂಧು ಬಾಂಧವರು, ತನ್ನ ಮಿತ್ರರು, ಈ ಪ್ರಪಂಚ, ಹೀಗೆ ಯಾರ ಮೇಲಾದ್ರೂ ತಪ್ಪನ್ನ ಹೊರಿಸ್ಬಿಡ್ತಾನೆ, ಇವರ ಕಾರಣದಿಂದಾನೇ ಸಮಸ್ಯೆ ಬಂತು ಅಂತ. ಒಂದ್ ವೇಳೆ ನಿಮಗೆ ನಾನೇನಾದ್ರೂ ಸಲಹೆ ಕೊಡೋದಾದ್ರೆ ಅದು ನಿಮ್ಮ ದೃಷ್ಟಿಕೋನವನ್ನ ಬದಲಾಯಿಸಿ ನೋಡಿ. ಯಾವ ದೃಷ್ಟಿಕೋನದಿಂದ ನೋಡಬೇಕು ಅಂದ್ರೆ, ಈ ಪ್ರಪಂಚದಲ್ಲಿ ಯಾವುದೇ ಸಮಸ್ಯೆ ಬಂದ್ರೂ ಅದಕ್ಕೆ ಯಾರು ಕಾರಣರಲ್ವೇ ಅಲ್ಲ, ನೀವು ಅಲ್ಲ, ಬೇರೆ ಯಾರೂ ಅಲ್ಲ. ಇವೆಲ್ಲ ಕೇವಲ ನಿಮ್ಮ ಆಲೋಚನೆ, ನಿಮ್ಮ ದೃಷ್ಟಿಕೋನ ಮತ್ತೆ ನಿಮ್ಮ ಮನಸ್ಸಿನ ಆಟ. ಹೇಗೆ ತಿಳಿಸಿ ಹೇಳ್ತೀನಿ. ನಮ್ಮ ಮನಸ್ಸು ಯಾವಾಗ ದೃಢವಾಗಿರುತ್ತೋ ಆಗ ಅತಿ ಕಷ್ಟದ ಪರಿಸ್ಥಿತಿನೂ ಕೂಡ ನಮ್ಮ ಮುಂದೆ ಅದು ದೊಡ್ಡ ಸವಾಲಾಗಿ ಬಂದು ನಿಲ್ಲತ್ತೆ. ಆದ್ರೆ ಈ ಮನಸ್ಸು ದುರ್ಬಲವಾಗಿದ್ರೆ ಒಂದು ಸಣ್ಣ ಕಷ್ಟದ ಪರಿಸ್ಥಿತಿನೂ ಕೂಡ ನಮಗೆ ದೊಡ್ಡ ಸಮಸ್ಯೆ ಆಗಿ ಹೋಗತ್ತೆ. ಆದ್ರೆ ದೃಢವಾದ ಮನಸ್ಸು ಕಷ್ಟದ ಪರಿಸ್ಥಿತಿಯಲ್ಲಿ ಸವಾಲನ್ನ ಸ್ವೀಕರಿಸುತ್ತೆ, ಆ ಸವಾಲಲ್ಲಿ ಅವಕಾಶವನ್ನ ಹುಡುಕತ್ತೆ. ನಾವು ಕೂಡ ಇದನ್ನೇ ಮಾಡಬೇಕು. ಈ ಪ್ರಪಂಚದಲ್ಲಿ ಯಾರ ಮೇಲಾದ್ರೂ ತಪ್ಪನ್ನ ಹೊರಿಸೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಅದಕ್ಕೆ ಈ ಪ್ರಪಂಚದ ಮೇಲೆ ತಪ್ಪನ್ನ ಹೊರಿಸೋದ್ರ ಬದಲು ಆ ಸಮಸ್ಯೆಯ ಮೂಲದವರೆಗೂ ಹೋಗಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಈ ನಿಮ್ಮ ಮನಸ್ಸನ್ನ ಸದೃಢವಾಗಿಸ್ಕೊಳ್ಳಿ. ನಿಮ್ಮ ಮನಸ್ಸು ದೃಢವಾಗಿದ್ರೆ ಆಗ ಈ ಪ್ರಪಂಚದಲ್ಲಿ ಎಷ್ಟೇ ದೊಡ್ಡ ಕಠಿಣವಾದ ಪರಿಸ್ಥಿತಿ ಬಂದರೂ ಕೂಡ, ನಿಮ್ಮ ಜೀವನದಲ್ಲಿ ಎಂಥ ದೊಡ್ಡ ಕಷ್ಟ ಬಂದರೂ ಕೂಡ ನೀವು ನಿಮ್ಮ ಗುರಿ ತಲುಪೋದನ್ನ ಯಾರೂ ತಡೆಯೋಕ್ಕಾಗೋದಿಲ್ಲ. ಬನ್ನಿ, ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.